ನಮಸ್ಕಾರ ವೀಕ್ಷಕರೇ, ಚಾಣಕ್ಯ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರ ನಿಜವಾದ ಹೆಸರು ವಿಷ್ಣುಗುಪ್ತ. ಚಾಣಕ್ಯನ ಮಗನಾಗಿರೋ ಕಾರಣ ಇವರು ಚಾಣಕ್ಯ ಎಂದೇ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ. ಗಾಂಧಾರದ ತಕ್ಷಶಿಲೆಯ ವಿಶ್ವವಿದ್ಯಾನಿಲಯದಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದ ಇವರ ಆಲೋಚನೆ ಚಿಂತನೆಗಳು ನಿಜಕ್ಕೂ ಮಾದರಿಯಾಗಿವೆ ಮತ್ತು ರೂಢಿಸಿಕೊಳ್ಳಲೇಬೇಕಾದಂತಹ ವಿಷಯಗಳನ್ನ ಸಾಲು ಸಾಲಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅವುಗಳಲ್ಲಿ ಇವು ಕೂಡ ಒಂದು. ಚಾಣಕ್ಯರ ನೀತಿಶಾಸ್ತ್ರದ ಪ್ರಕಾರ ಯಶಸ್ಸಿಗೆ ಏಕಾಂಗಿಯಾಗಷ್ಟೇ ಮಾಡಬೇಕಾದ 4 ಕೆಲಸಗಳಿವೆಯಂತೆ. ಅವುಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆಚಾರ್ಯ ಚಾಣಕ್ಯರ ಪ್ರಕಾರ ಪ್ರತಿಯೊಬ್ಬರು ಏಕಾಂತದಲ್ಲಷ್ಟೇ ಮಾಡಬೇಕಾದ ಈ 4 ಕೆಲಸಗಳಿವೆ. ಮೊದಲನೆಯದಾಗಿ ಓದು. ಆಚಾರ್ಯ ಚಾಣಕ್ಯರ ಪ್ರಕಾರ ಓದನ್ನ ಯಾವಾಗಲೂ ನಾವು ಏಕಾಂತದಲ್ಲೇ ಮಾಡಬೇಕಂತೆ. ಇಬ್ಬರು ಅಥವಾ ಹೆಚ್ಚು ಜನರು ಒಟ್ಟಿಗೆ ಓದಿದರೆ ಗಮನ ಬೇರೆಡೆ ಹೋಗಿ ಯಶಸ್ಸು ಸಿಗೋದಿಲ್ಲ ಅಂತ ಹೇಳಿದ್ದಾರೆ. ಓದು ಅಂದ್ರೆ ಒಂದು ರೀತಿಯ ತಪಸ್ಸೇ ಸರಿ. ಅಲ್ಲಿ ಏಕಾಗ್ರತೆ ಬಹಳ ಮುಖ್ಯ. ನಾವು ಒಟ್ಟಿಗೆ ಸ್ನೇಹಿತರೊಂದಿಗೆ ಕೂತು ಓದೋದ್ರಿಂದ ಅಲ್ಲಿ ಸಮಾನ ಮನಸ್ಥಿತಿ ಇರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆಗ ಅಲ್ಲಿ ಚಂಚಲತೆ ಸರ್ವೇ ಸಾಮಾನ್ಯವಾಗಿ ಬಿಡುತ್ತೆ. ಆದ್ದರಿಂದ ನೀವು ಓದನ್ನ ಏಕಾಂತದಲ್ಲೇ ಮಾಡಬೇಕು. ಬಹಳಷ್ಟು ಮಂದಿಯ ಜೊತೆ ಕೂತು ಓದಿ ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ಆಗ್ಬಾರ್ದಲ್ವಾ? ಹಾಗಾಗಿ ಚಾಣಕ್ಯರು ಹೀಗೆ ಹೇಳಿದ್ದಾರೆ. ಇನ್ನು ಧ್ಯಾನ ಮತ್ತು ತಪಸ್ಸು. ಧ್ಯಾನ ಮತ್ತು ತಪಸ್ಸು ವೈಯಕ್ತಿಕ ವಿಚಾರಗಳಾಗಿರೋದ್ರಿಂದ ಇದನ್ನ ಯಾರ ಬಳಿಯೂ ಹೇಳಬಾರದು. ಹಾಗೆ ಅದನ್ನ ಏಕಾಂತದಲ್ಲೇ ಮಾಡಬೇಕಂತೆ. ಸ್ನೇಹಿತರೆ, ತಪಸ್ಸು ಮತ್ತು ಧ್ಯಾನವನ್ನ ಮಾಡಲು ಏಕಾಗ್ರತೆ ಬಹಳ ಮುಖ್ಯವಾಗುತ್ತೆ. ಅದನ್ನ ಸಾಧಿಸಬೇಕಾದರೆ ನಾವು ಏಕಾಂಗಿಯಾಗಿಯೇ ಸಾಧಿಸಬೇಕು. ಅದನ್ನೇ ಇಲ್ಲಿ ಹೇಳಿದ್ದಾರೆ ಚಾಣಕ್ಯರು. ಇನ್ನು ಹಣಕಾಸಿನ ವ್ಯವಹಾರಗಳು ಕೂಡ ಏಕಾಂತದಲ್ಲೇ ಮಾಡಬೇಕಂತೆ. ಹಣಕಾಸಿನ ವ್ಯವಹಾರಗಳು ವೈಯಕ್ತಿಕ ವಿಷಯವಾಗಿರೋದ್ರಿಂದ ಅವುಗಳನ್ನ ಏಕಾಂತದಲ್ಲೇ ಮಾಡುವುದು ಉತ್ತಮ. ಹಣಕಾಸಿನ ವ್ಯವಹಾರಗಳನ್ನು ಮತ್ತು ಅವುಗಳಿಗೆ ಸಂಬಂಧಪಟ್ಟ ವಿಚಾರಗಳನ್ನ ಸಾರ್ವಜನಿಕವಾಗಿ ಹೇಳುವುದು ಅಥವಾ ಅವುಗಳಿಗೆ ಸಂಬಂಧಪಟ್ಟ ಕೆಲಸಗಳನ್ನ ಮಾಡೋದ್ರಿಂದ ಹಣ ನಷ್ಟವಾಗುವ ಅಪಾಯವಿದೆ ಅಂತ ಚಾಣಕ್ಯರು ಹೇಳಿದ್ದಾರೆ. ಊಟವನ್ನ ಏಕಾಂತದಲ್ಲೇ ಮಾಡಿ. ಆಚಾರ್ಯ ಚಾಣಕ್ಯರ ಪ್ರಕಾರ ಊಟವನ್ನ ಯಾವಾಗಲೂ ನಾವು ಏಕಾಂತದಲ್ಲೇ ಮಾಡಬೇಕು. ಊಟ ನಮ್ಮ ದೇಹಕ್ಕೆ ಶಕ್ತಿಯ ಮೂಲ ಮತ್ತು ಔಷಧಿಯ ಮೂಲ. ಆದ್ದರಿಂದ ಈ ಕೆಲಸವನ್ನ ಏಕಾಂತದಲ್ಲಿ ನಿಧಾನವಾಗಿ ಮಾಡಬೇಕು. ಆಗ ಮಾತ್ರ ಇದು ನಮ್ಮ ದೇಹಕ್ಕೆ ಸರಿಯಾದ ರೀತಿಯಲ್ಲಿ ಸೇರುತ್ತದೆ. ಇವಿಷ್ಟು ನೋಡಿ ಆಚಾರ್ಯ ಚಾಣಕ್ಯರು ಹೇಳಿದಂತೆ ಏಕಾಂತ ವಹಿಸಬೇಕಾದ 4 ವಿಷಯಗಳು. ಈ ವಿಷಯದಲ್ಲಿ ಚೌಕಾಸಿ ಅಥವಾ ಅನುಮಾನ ಬೇಡ. ಒಮ್ಮೆ ಪ್ರಯತ್ನಿಸಿ ನೋಡಿ, ಯಶಸ್ಸು ನಿಮ್ಮದಾಗೇ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.